ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ, ಇವತ್ತು ನಿಮಗೆ ಸಮಾನಾರ್ಥಕ ಪದಗಳನ್ನೇ ನಿಮ್ಮ ಗಮನ ನಿಮಗೆ ಕೊಡ್ತಾ ಇದ್ದೀನಿ. ಇವತ್ತಿನ ಪಟ್ಟಿಯಲ್ಲಿ ಇಷ್ಟು ಪದಗಳಿವೆ, ನೋಡ್ಕೊಳ್ಳಿ. ಅಹಿ ಅಂದರೆ ಸರ್ಪ, ಫಣಿ, ಹಾವು, ಉರಗ, ಭುಜಂಗ. ಆಮಲಕ ಅಂದರೆ ನೆಲ್ಲಿಕಾಯಿ ನೆಲ್ಲಿಕಾಯಿ. ಆಮ್ರ ಅಂದರೆ ಮಾವು. ಆರ್ತ ಅಂದರೆ ದೀನ, ದುಃಖಿತ. ಈರ್ಷೆ ಅಂದರೆ ಅಸೂಯೆ, ಹೊಟ್ಟೆಕಿಚ್ಚು. ಕ್ಷಾರ ಅಂದರೆ ಉಪ್ಪು, ಲವಣ. ಜಂಬುಕ ಅಂದರೆ ನರಿ, ಶೃಗಾಲ. ಜಲ ಅಂದರೆ ನೀರು, ಅಂಬು, ಸಲೀಲ. ತಂದೆ ಅಂದರೆ ಜನಕ, ಪಿತ. ತತಿ ಅಂದರೆ ಗುಂಪು, ಸಮೂಹ. ನೀವು ತತಿ ಅಂದರೆ ಮೊಟ್ಟೆ ಅಂದ್ಕೋಬೇಡಿ. ಇನ್ ತಾ ತೀಗೆ ತಾವತ್ತು ಕೊಟ್ಟರೆ ಮೊಟ್ಟೆ ಆಗುತ್ತೆ. ಇಲ್ಲಿ ತೀಗೆ ತಾವತ್ತು ಕೊಟ್ಟಿಲ್ಲ, ಬರೀ ತತಿ ಅಂತ ಇರೋದು. ಇದಕ್ಕೆ ಗುಂಪು, ಸಮೂಹ ಸಮಾನಾರ್ಥಕ ಪದ. ತುಹಿನ ಅಂದರೆ ಹಿಮ, ಮಂಜು. ತೃಣ ಅಂದರೆ ಹುಲ್ಲು, ಗರಿಕೆ. ದದ್ದಿ ಅಂದರೆ ಮೊಸರು. ಇವತ್ತಿಗೆ ಇಷ್ಟು ಪದಗಳ ಸಮಾನಾರ್ಥಕವನ್ನು ಕೊಟ್ಟಿದ್ದೀನಿ, ಪದಗಳನ್ನು ಕೊಟ್ಟಿದ್ದೀನಿ. ಇನ್ನು ಮುಂದಿನ ಒಂದು ವಿಡಿಯೋನಲ್ಲಿ ಇನ್ನೂ ಕೆಲವು ಪದಗಳನ್ನು ನಿಮಗೆ ಕೊಡ್ತೀನಿ. ಧನ್ಯವಾದಗಳು ಮಕ್ಕಳೇ.